ರಾಜ್ಯ ಸರ್ಕಾರದ ವಿರುದ್ಧ ದಳಪತಿಗಳ ಸಮರ. ಇದು ಟ್ರ್ಯಾಪ್ ಸರ್ಕಾರವೆಂದ ನಿಖಿಲ್ ಕುಮಾರಸ್ವಾಮಿ. ನನ್ನ ಬಳಿ ಟನ್ಗಟ್ಟಲೆ ದಾಖಲೆಗಳಿದೆ ಎಂದು ಎಚ್ಚರಿಕೆ ಗುಡುಗು. ಜೆಡಿಎಸ್ ಹೋರಾಟಕ್ಕೆ ಕಾಂಗ್ರೆಸ್ ಕೆಂಡ. ಜೆಡಿಎಸ್ ಸಹವಾಸ ಬೇಡ ಅಂತ ಜನ ಸೋಲಿಸಿದ್ರು. ಜನತಾದಳದ ವಿರುದ್ಧ ಕೈಪಡೆ ವಾಗ್ದಾಳಿ. ಶಿವಮೊಗ್ಗದಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ. ಬಿಜೆಪಿ ಹೋರಾಟಕ್ಕೆ ಮಳೆರಾಯ ಅಡ್ಡಿ. ಬೆಂಗಳೂರಿನ ಕರಗೋತ್ಸವಕ್ಕೆ ಕೌಂಟ್ ಡೌನ್. ಕರಗಕ್ಕೆ ಚಾಲನೆ ನೀಡಲಿರುವ ಸಿಎಂ ಸಿದ್ದರಾಮಯ್ಯ. ಶಕ್ತೋತ್ಸವಕ್ಕೆ ಮಧ್ಯರಾತ್ರಿ 12:30ಕ್ಕೆ ಚಾಲನೆ. ಪಶ್ಚಿಮ ಬಂಗಾಳದಲ್ಲಿ ವಕ್ಫ್ ಪ್ರೊಟೆಸ್ಟ್ ಅಲ್ಲಿ ಹಿಂಸಾಚಾರ. ಮೂವರು ಸಾವು, 118 ಮಂದಿಯ ಬಂಧನ. ಪರಿಸ್ಥಿತಿ ಹತೋಟಿಗೆ ತೆಗೆದುಕೊಂಡ ಖಾಕಿ.